ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಹಿಂದಿ ಕಲಿಯಿರಿ ಈ ವಿಡಿಯೋ ಸೀರೀಸ್ನ ನಾಲ್ಕನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಹಿಂದಿ ಭಾಷೆಯ ಲಿಂಗಗಳ ಬಗ್ಗೆ ಕಲಿಯೋಣ, ಸರಿನಾ? ಮೊದಲಿಗೆ ಕನ್ನಡ ಭಾಷೆಯ ಲಿಂಗಗಳ ಬಗ್ಗೆ ನೋಡೋಣ, ಆಮೇಲೆ ಹಿಂದಿ ಭಾಷೆಗೆ ಬರೋಣ, ಆಯಿತಾ? ಕನ್ನಡದಲ್ಲಿ ಹುಡುಗ, ಗಂಡಸು, ತಂದೆ, ಅಣ್ಣ, ತಮ್ಮ, ನಾಯಕ, ಗಂಡ ಇತ್ಯಾದಿ ಪದಗಳು ಪುಲ್ಲಿಂಗಕ್ಕೆ ಸೇರಿದಂಥವು, ಅಥವಾ ಈ ಎಲ್ಲ ಪದಗಳ ನಾಮಪದಗಳ ಲಿಂಗ ಪುಲ್ಲಿಂಗ, ಸರಿ ಅಲ್ವಾ? ನೆಕ್ಸ್ಟ್, ಹುಡುಗಿ, ಹೆಂಗಸು, ತಾಯಿ, ಅಕ್ಕ, ತಂಗಿ, ನಾಯಕಿ, ಹೆಂಡತಿ ಇತ್ಯಾದಿ ನಾಮಪದಗಳ ಲಿಂಗ ಸ್ತ್ರೀಲಿಂಗ, ಅಥವಾ ಈ ಎಲ್ಲ ಪದಗಳ ಲಿಂಗ ಸ್ತ್ರೀಲಿಂಗ, ಸರಿ ಅಲ್ವಾ? ಇನ್ನು ಜೀವ ಇಲ್ಲದೆ ಇರುವಂತಹ ವಸ್ತುಗಳು ನಪುಂಸಕ ಲಿಂಗದಲ್ಲಿ ಬರ್ತವೆ, ಸರಿ ಅಲ್ವಾ? ಉದಾಹರಣೆಗೆ ಪುಸ್ತಕ, ಕಾಲು, ಕಟ್ಟಡ, ಲ್ಯಾಪ್ಟಾಪ್, ಲೇಖನಿ, ಚೀಲ, ಕುರ್ಚಿ ಇತ್ಯಾದಿ. ಇವೆಲ್ಲವೂ ನಪುಂಸಕ ಲಿಂಗಕ್ಕೆ ಸೇರಿದಂಥವು, ಸರಿ ಅಲ್ವಾ? ಆದರೆ ಹಿಂದಿಯಲ್ಲಿ ನಪುಂಸಕ ಲಿಂಗ ಇಲ್ಲ, ಪುಲ್ಲಿಂಗ ಹಾಗೂ ಸ್ತ್ರೀಲಿಂಗ ಮಾತ್ರ ಇದ್ದಾವೆ. ಹುಡುಗ, ಗಂಡಸು, ತಂದೆ, ಅಣ್ಣ, ತಮ್ಮ, ನಾಯಕ, ಗಂಡ, ಕಾಲು, ಲ್ಯಾಪ್ಟಾಪ್, ಕೋಣೆ ಇತ್ಯಾದಿ ಪದಗಳು ಪುಲ್ಲಿಂಗಕ್ಕೆ ಸೇರಿದಂಥವು, ಆಯಿತಾ? ಈ ಎಲ್ಲ ಪದಗಳು ಕನ್ನಡದಲ್ಲಿಯೂ ಪುಲ್ಲಿಂಗಕ್ಕೆ ಸೇರಿದಂಥವು. ಈ ಪದಗಳು ನಪುಂಸಕ ಲಿಂಗಕ್ಕೆ ಸೇರಿದಂಥವು. ಆದರೆ ಹಿಂದಿಯಲ್ಲಿ ಈ ಎಲ್ಲ ಪದಗಳು ಪುಲ್ಲಿಂಗಕ್ಕೆ ಸೇರಿದಂಥವು, ಆಯಿತಾ? ಇನ್ನು ಹಿಂದಿಯಲ್ಲಿ ಹುಡುಗಿ, ಹೆಂಗಸು, ತಾಯಿ, ಅಕ್ಕ, ತಂಗಿ, ನಾಯಕಿ, ಹೆಂಡತಿ ಇವೆಲ್ಲವೂ ಸ್ತ್ರೀಲಿಂಗಕ್ಕೆ ಸೇರಿದಂಥವು. ಕನ್ನಡದಲ್ಲಿಯೂ ಹಾಗೆ. ಆದರೆ ಇವುಗಳ ಜೊತೆ ಪುಸ್ತಕ, ಕಟ್ಟಡ, ಲೇಖನಿ ಇನ್ನೂ ಹಲವು ಪದಗಳು ಸ್ತ್ರೀಲಿಂಗಕ್ಕೆ ಸೇರಿದಂಥವು.
ಸರಿನಾ? ಕನ್ನಡದಲ್ಲಿ ಮೂರು ಲಿಂಗಗಳಿದ್ದಾವೆ, ಆದರೆ ಹಿಂದಿಯಲ್ಲಿ ಎರಡೇ ಲಿಂಗಗಳು. ಇಲ್ಲಿಯೇ ತುಂಬ ಜನರಿಗೆ ತೊಂದರೆ ಆಗುವಂಥದ್ದು. ಯಾವ ಲಿಂಗಕ್ಕೆ ಒಂದು ಪದ ಸೇರ್ತದೆ ಅಂತ ಹುಡುಕುವುದೇ ಕಷ್ಟ. ಇದರಿಂದ ವಾಕ್ಯ ರಚನೆ ಮಾಡುವಾಗಲೂ ತೊಂದರೆ ಆಗ್ತದೆ. ಇದಕ್ಕೆಲ್ಲ ಏನು ಮಾಡಬೇಕು? ಒಂದು ನಾಮಪದದ ಲಿಂಗ ನಮಗೆ ಹುಡುಕ್ಲಿಕ್ಕಾಗಲಿಲ್ಲ, ಗೊತ್ತಾಗಲಿಲ್ಲ ಅಂತಾದಾಗ ಏನು ಮಾಡುವುದು? ಇದನ್ನೆಲ್ಲ ನಾನು ಮತ್ತೆ ಹೇಳ್ತೇನೆ, ಸರಿನಾ? ಈಗ ನಾವು ಪುಲ್ಲಿಂಗ ಹಾಗೂ ಸ್ತ್ರೀಲಿಂಗಕ್ಕೆ ಸೇರಿದಂತಹ ಪದಗಳನ್ನು ಗುರುತಿಸುವುದು ಹೇಗೆ, ಏನು ನಿಯಮಗಳು ಇದ್ದಾವೆ ಅನ್ನೋದನ್ನು ಹೇಳ್ತೇನೆ, ಸರಿನಾ? ಮೊದಲಿಗೆ ಪುಲ್ಲಿಂಗ ನಾಮಪದಗಳು ಏಕವಚನದಲ್ಲಿ ಆ, ಆ ಮತ್ತು ಬಹುವಚನದಲ್ಲಿ ಎ, ಎ ಸ್ವರದೊಂದಿಗೆ ಕೊನೆಗೊಳ್ಳುತ್ತವೆ. ಉದಾಹರಣೆಗೆ ಕಮ್ರಾ, ಕಮ್ರಾ, ಕಮ್ರಾ ಅನ್ನುವಂಥದ್ದು ಪುಲ್ಲಿಂಗ, ಪುಲ್ಲಿಂಗದ ನಾಮಪದ, ಆಯಿತಾ? ಕಮ್ರಾ ಅಂದರೆ ಕೋಣೆ, ರೂಮ್, ಕೋಣೆ. ಕಮ್ರಾ ಅನ್ನುವಂಥದ್ದು ಏಕವಚನ. ಈ ಕಮ್ರಾ ಅನ್ನುವಂಥದ್ದು ಏಕವಚನದಲ್ಲಿ ಆ ಸ್ವರದಿಂದ ಕೊನೆಗೊಂಡಿದೆ ಅಲ್ವಾ? ಕಮ್ರಾ, ಆ ಅಲ್ವಾ? ಇನ್ನು ಇದರ ಬಹುವಚನ ಕಮರೆ, ಕಮರೆ. ಕಮರೆ ಅಂದರೆ ಕೋಣೆಗಳು, ರೂಮ್ಸ್, ಕೋಣೆಗಳು. ಕಮ್ರೆ ಬಹುವಚನ. ಬಹುವಚನದಲ್ಲಿ ಎ ಸ್ವರದಿಂದ ಕೊನೆಗೊಂಡಿದೆ, ಸರಿ ಅಲ್ವಾ? ಕಮರೆ ಎ, ಕಮರಾ ಆ, ಕಮರೆ ಎ, ಸರಿ ಅಲ್ವಾ? ಹೀಗೆಯೇ ವಾದ, ವಾದ ಆ ಅಂದರೆ ಭರವಸೆ, ವಾದೆ, ವಾದೆ ಎ ಅಂದರೆ ಭರವಸೆಗಳು. ಲಡ್ಕ, ಲಡ್ಕ ಆ ಹುಡುಗ, ಲಡ್ಕೆ, ಲಡ್ಕೆ ಎ ಹುಡುಗರು. ಬೇಟ, ಬೇಟ ಗಂಡು ಮಗು, ಬೇಟೆ, ಬೇಟೆ ಗಂಡು ಮಕ್ಕಳು. ಹೀಗೆ ಆಯಿತಾ? ಸೊ ಆ ಅಕ್ಷರದಿಂದ ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ಪದ ಕೊನೆಗೊಳ್ತಿದೆ ಅಂತಾದರೆ ಅದು ಪುಲ್ಲಿಂಗಕ್ಕೆ ಸೇರಿದಂಥದ್ದು ಅಂತ ನೆನ್ಪಿಟ್ಕೊಳ್ಳಿ. ಎಲ್ಲ ಟೈಮು ಆಗೋದಿಲ್ಲ ಇದು. ಆ ಅಕ್ಷರ ಬಂದರೆ ಅಥವಾ ಆ ಸ್ವರ ಬಂದರೆ ಕೊನೆಯಲ್ಲಿ ಎಲ್ಲ ಟೈಮು ಪುಲ್ಲಿಂಗಕ್ಕೆ ಸೇರಿರುವುದಿಲ್ಲ, ಆದರೆ ಸಾಮಾನ್ಯವಾಗಿ ಪುಲ್ಲಿಂಗವಾಗಿರ್ತದೆ ಅಂತ ನೆನ್ಪಿಟ್ಕೊಳ್ಬೇಕಷ್ಟೆ, ಆಯಿತಾ? ನೆಕ್ಸ್ಟ್, ಆ ಅಕ್ಷರದಲ್ಲಿ ಕೊನೆಗೊಳ್ಳುವ ಕೆಲವು ಪುಲ್ಲಿಂಗ ನಾಮಪದಗಳು ಬಹುವಚನದಲ್ಲಿ ಸಹ ಅಸ್ತಿತ್ವದಲ್ಲಿವೆ, ಆದರೆ ಇವು ಹೆಚ್ಚಾಗಿ ಸಂಬಂಧದ ಪದಗಳಾಗಿವೆ. ಅಂದರೆ ಉದಾಹರಣೆಗೆ ಪಿತಾ, ಪಿತಾ ಅಂದರೆ ತಂದೆ, ಪಿತಾ ಏಕವಚನ, ಆಯಿತಾ? ಬಹುವಚನದಲ್ಲಿಯೂ ಕೂಡ ಇದು ಪಿತಾವೇ ಇರ್ತದೆ, ಅರ್ಥ ಆಯ್ತಾ? ಹಿಂದೆ ಏನಾಗಿತ್ತು? ಆ ಇದ್ದದ್ದು ಎ ಆಗಿತ್ತು. ಏಕವಚನದಲ್ಲಿ ಆ ಇತ್ತು, ಬಹುವಚನದಲ್ಲಿ ಎ ಇತ್ತು ಅಲ್ವಾ, ಸ್ವರ ಕೊನೆಯಲ್ಲಿ. ಆದರೆ ಇಲ್ಲಿ ಹಾಗಲ್ಲ. ಪಿತಾ ಪಿತಾ, ಆ ಆ. ಪಿತಾ ಅಂದರೆ ತಂದೆ, ಪಿತಾ ಅಂದರೆ ತಂದೆ ಎಂದಿರು. ಅಂದರೆ ಏಕವಚನ ಹಾಗೂ ಬಹುವಚನ ಎರಡಕ್ಕೂ ಒಂದೇ ಪದ. ನಾವು ವಾಕ್ಯವನ್ನು ನೋಡಿ ಅರ್ಥ ಮಾಡ್ಕೊಳ್ಬೇಕು, ಏಕವಚನದಲ್ಲಿ ಉಂಟಾ ಬಹುವಚನದಲ್ಲಿ ಉಂಟಾ ಅಂತ. ಬರೀ ಪದ ನೋಡಿದರೆ ನಮಗೆ ಗೊತ್ತಾಗೋದಿಲ್ಲ, ಸರಿನಾ? ಚಾಚಾ ಚಾಚಾ ಚಾಚಾ, ಏನು ವ್ಯತ್ಯಾಸ ಇಲ್ಲ. ಆ ಸ್ವರದಿಂದ ಕೊನೆಗೊಳ್ತು, ಆ ಅಕ್ಷರದಿಂದ ಕೊನೆಗೊಳ್ತು, ಅಕ್ಷರಕ್ಕಿಂತ ಸ್ವರ ಅಂತ ಹೇಳ್ಬೋದು. ಇಲ್ಲಿ ಕೂಡ ಆ ಸ್ವರದಿಂದ ಕೊನೆಗೊಳ್ತು. ಚಾಚಾ ಚಾಚಾ, ದಾದಾ ದಾದಾ, ಮಾಮ ಮಾಮ, ರಾಜ ರಾಜ, ಈ ರೀತಿ ಏಕವಚನದಲ್ಲಿಯೂ ಅದೇ, ಬಹುವಚನದಲ್ಲಿಯೂ ಅದೇ, ಆಯ್ತಾ? ಇವೆಲ್ಲವೂ ಸಾಮಾನ್ಯವಾಗಿ ಸಂಬಂಧದ ಪದಗಳು.
ಪಿತಾ ಅಂದರೆ ತಂದೆ ಸಂಬಂಧ, ಚಿಕ್ಕಪ್ಪ ಸಂಬಂಧ, ಅಜ್ಜ ಸಂಬಂಧ, ಚಿಕ್ಕಪ್ಪ ಸಂಬಂಧ, ರಾಜ ಮಾತ್ರ ಬೇರೆ ಅಷ್ಟೇ ಇಲ್ಲಿ, ಸರಿನಾ? ಸೊ ಎಲ್ಲ ಸಮಯದಲ್ಲಿಯೂ ಆ ಅಕ್ಷರದಿಂದ ಅಥವಾ ಆ ಸ್ವರದಿಂದ ಕೊನೆಗೊಳ್ಳುವ ಏಕವಚನದ ನಾಮಪದ ಎ ಅಕ್ಷರದಿಂದ ಬಹುವಚನದಲ್ಲಿ ಕೊನೆಗೊಳ್ಳಬೇಕು ಅಂತ ಇಲ್ಲ, ಆಯಿತಾ? ನೆಕ್ಸ್ಟ್, ಆ ಅಕ್ಷರದಲ್ಲಿ ಕೊನೆಗೊಳ್ಳದ ಕೆಲವು ಪುಲ್ಲಿಂಗ ನಾಮಪದಗಳು ಸಹ ಇದ್ದಾವೆ, ಆದರೆ ಅವುಗಳು ಕಡಿಮೆ, ಆಯಿತಾ? ಆ ನಾಮಪದಗಳ ಸಂಖ್ಯೆಯನ್ನು ಸಂದರ್ಭದಿಂದ ನಿರ್ಧರಿಸಬೇಕು. ಉದಾಹರಣೆಗೆ ಘರ್ ಅಂದರೆ ಮನೆ, ಘರ್. ಇಲ್ಲಿ ಆ ಸ್ವರದಿಂದ ಈ ಪದ ಕೊನೆಗೊಳ್ತಾ ಇಲ್ಲ. ಇದು ಘರಾ ಅಲ್ಲ, ಇದು ಘರ್ ಅಷ್ಟೇ, ಘರ್, ಸರಿ ಅಲ್ವಾ? ಇದು ಕೂಡ ಘರ್, ಏಕವಚನದಲ್ಲಿಯೂ ಇದೆ, ಬಹುವಚನದಲ್ಲಿಯೂ ಇದೆ, ಏನು ವ್ಯತ್ಯಾಸ ಇಲ್ಲ. ಕನ್ನಡದಲ್ಲಿ ನೋಡಿ, ಮನೆ, ಮನೆಗಳು. ಈ ಪದ ಮತ್ತೆ ಈ ಪದ ನೋಡಿದಾಗ ನಮಗೆ ಕೂಡಲೇ ಗೊತ್ತಾಗ್ತದೆ ಯಾವುದು ಏಕವಚನ ಯಾವುದು ಬಹುವಚನ ಅಂತ. ಇದು ಏಕವಚನ, ಇದು ಬಹುವಚನ ಅಂತ ಅಲ್ವಾ? ಆದರೆ ಹಿಂದಿ ಘರ್ ಘರ್, ಹಿಂದಿಯಲ್ಲಿ ಘರ್ ಹಾಗೂ ಘರ್ ನೋಡಿದಾಗ ನಮ್ಗೆ ಗೊತ್ತಾಗೋದಿಲ್ಲ ಯಾವುದು ಏಕವಚನ ಯಾವುದು ಬಹುವಚನ ಅಂತ. ಅದಕ್ಕೆ ಹೇಳಿದ್ದು ಸಂಖ್ಯೆಯನ್ನು ಸಂದರ್ಭದಿಂದ ನಿರ್ಧರಿಸಬೇಕು ಅಂತ. ಇದು ಮತ್ತೆ ನಾನು ಹೇಳ್ಕೊಡ್ತೇನೆ ಹೇಗೆ ಅಂತ, ಆಯ್ತಾ? ಆದ್ಮಿ, ಆದ್ಮಿ ಅಂದರೆ ಗಂಡಸು, ಈ ಸ್ವರದಿಂದ ಕೊನೆಗೊಂಡಿದೆ. ಆದ್ಮಿ ಅಂದರೆ ಗಂಡಸರು, ಒಂದೇ ಪದ. ಶೆಹರ್, ಶೆಹರ್ ಪಟ್ಟಣ, ಶೆಹರ್, ಶೆಹರ್ ಪಟ್ಟಣಗಳು. ಇದನ್ನು ಶೆಹರ್ ಅಂತ ಉಚ್ಚಾರ ಮಾಡ್ತಾರೆ, ನೀವು ಶಹರ್ ಅಂತ ಉಚ್ಚಾರ ಮಾಡಿದ್ರೂ ಸರಿಯೇ, ಆಯ್ತಾ? ಮಕಾನ್, ಮಕಾನ್ ಮನೆಗೆ ಇನ್ನೊಂದು ಪದ ಮಕಾನ್, ಮಕಾನ್ ಮನೆಗಳು. ಏಕವಚನಕ್ಕೂ ಅದೇ ಪದ, ಬಹುವಚನಕ್ಕೂ ಅದೇ ಪದ, ಅರ್ಥ ಆಯ್ತಾ? ಇವು ಯಾವುವೂ ಕೂಡ ಆ ಸ್ವರದಿಂದ ಕೊನೆಗೊಳ್ತಾ ಇಲ್ಲ.
ಸರಿನಾ? ನೆಕ್ಸ್ಟ್ ಸ್ತ್ರೀಲಿಂಗಕ್ಕೆ ಬರೋಣ. ಸ್ತ್ರೀಲಿಂಗ ನಾಮಪದಗಳು ಸಾಮಾನ್ಯವಾಗಿ ಏಕವಚನದಲ್ಲಿ ಈ ಮತ್ತು ಬಹುವಚನದಲ್ಲಿ ಇಯಾ ದಲ್ಲಿ ಕೊನೆಗೊಳ್ಳುತ್ತವೆ. ಆಯ್ತಾ? ಈ, ಇಯಾ, ಇಯಾ, ಆ ನ ಉಂಟಲ್ಲ, ಅದನ್ನು ಮೂಗಿನ ಸಹಾಯದಿಂದ ಉಚ್ಚಾರ ಮಾಡಬೇಕು. ಅರ್ಥ ಆಯ್ತಾ? ಉದಾಹರಣೆಗೆ ಮಿಠಾಯಿ, ಮಿಠಾಯಿ, ಈ ಸ್ವರದಿಂದ ಕೊನೆಗೊಳ್ಳುತ್ತಿದೆ ಅಲ್ವಾ? ಈ ಸ್ವರದಿಂದ ಕೊನೆಗೊಳ್ತಿದೆ ಮಿಠಾಯಿ, ಇದು ಏಕವಚನ. ಮಿಠಾಯಿಯಾ, ಮಿಠಾಯಿಯಾ, ಇಯಾ ದಿಂದ ಕೊನೆಗೊಳ್ತಾ ಇದೆ, ಇದು ಬಹುವಚನ. ಆಯ್ತಾ? ಇದು ಮಿಠಾಯಿಗಳು ಅಂತ. ಸರಿನಾ? ಲಡ್ಕಿ, ಈ ಸ್ವರದಿಂದ ಕೊನೆಗೊಳ್ತಿದೆ. ಲಡ್ಕಿಯಾ, ಇಯಾದಿಂದ ಕೊನೆಗೊಳ್ತಿದೆ. ಸಾಡಿ, ಈ, ಸಾಡಿಯಾ, ಇಯಾ. ಸರಿನಾ? ಸೊ ಸಾಮಾನ್ಯವಾಗಿ ಸ್ತ್ರೀಲಿಂಗದ ನಾಮಪದಗಳು ಈ ಸ್ವರದಿಂದ ಕೊನೆಗೊಳ್ಳುತ್ತವೆ. ಅರ್ಥ ಆಯ್ತಾ? ಸಾಮಾನ್ಯವಾಗಿ. ನೆಕ್ಸ್ಟ್, ಸ್ತ್ರೀಲಿಂಗ ನಾಮಪದಗಳು ಏಕವಚನದಲ್ಲಿ ಇ ಅಥವಾ ಇಯಾದಿಂದ ಕೊನೆಗೊಳ್ಳಬಹುದು ಹಾಗೂ ಬಹುವಚನದಲ್ಲಿ ಇಯಾದಿಂದ ಕೊನೆಗೊಳ್ಳಬಹುದು. ಉದಾಹರಣೆಗೆ ಚಿಡಿಯ, ಚಿಡಿಯ, ಇಯ, ಇಯಾದಿಂದ ಕೊನೆಗೊಂಡಿದೆ ಅಲ್ವಾ? ಇದು ಏಕವಚನ. ಚಿಡಿಯ, ಚಿಡಿಯ, ಇಯಾದಿಂದ ಕೊನೆಗೊಂಡಿದೆ, ಇದು ಬಹುವಚನ. ಬುಢಿಯ, ಬುಢಿಯ, ಇಯಾದಿಂದ ಕೊನೆಗೊಂಡಿದೆ, ಇದು ಏಕವಚನ. ಬುಢಿಯ, ಬುಢಿಯ, ಇಯಾದಿಂದ ಕೊನೆಗೊಂಡಿದೆ, ಇದು ಬಹುವಚನ. ಪ್ರತಿ, ಪ್ರತಿ, ಈ ಸ್ವರದಿಂದ ಕೊನೆಗೊಂಡಿದೆ. ಪ್ರತಿಯ, ಪ್ರತಿಯ ಇಯದಿಂದ ಕೊನೆಗೊಂಡಿದೆ. ಇದು ಬಹುವಚನ. ಆಯಿತಾ? ನೆಕ್ಸ್ಟ್, ಸ್ತ್ರೀಲಿಂಗ ನಾಮಪದಗಳು ಏಕವಚನದಲ್ಲಿ ಆ ಮತ್ತು ಬಹುವಚನದಲ್ಲಿ ಎ ಎ ದಿಂದ ಕೊನೆಗೊಳ್ಳುತ್ತದೆ, ಕೊನೆಗೊಳ್ಳುವಂಥವು ಇದ್ದಾವೆ ಅಂತ. ಇದು ಎ, ಆಯಿತಾ? ಎ, ಆಯಿತಾ? ಉದಾಹರಣೆಗೆ ಮಾತಾ, ಮಾತಾ ಆ ದಿಂದ ಕೊನೆಗೊಂಡಿದೆ. ಸಾಮಾನ್ಯವಾಗಿ ಆ ದಿಂದ ಕೊನೆಗೊಳ್ಳುವಂತಹ ಪದಗಳು ಪುಲ್ಲಿಂಗಕ್ಕೆ ಸೇರಿದಂಥವು ಅಲ್ವಾ? ಆದರೆ ಇದೇ ಹೇಳಿದ್ ನಾನು, ಸಾಮಾನ್ಯವಾಗಿ ಅಂತ, ಎಲ್ಲ ಸತಿಯೂ ಅಲ್ಲ, ಕೆಲವೊಂದು ಅಪವಾದಗಳು ಇರ್ತವೆ, ಅವು ಇಲ್ಲಿದ್ದಾವೆ. ಮಾತಾ ಆ, ಮಾತಾ ಎ, ಮಾತಾ ಎ, ಎ ಸ್ವರದಿಂದ ಕೊನೆಗೊಂಡಿದೆ. ಇದು ಬಹುವಚನ. ಭಾಷಾ, ಭಾಷಾ, ಭಾಷಾಯೇ, ಭಾಷಾಯೇ. ಆಶಾ, ಆಶಾ, ಆಶಾಯೇ, ಆಶಾಯೇ. ಔರತ್, ಔರತ್, ಔರತೆ, ಔರತೆ. ಇಲ್ಲಿ ಅ ಅ ಸ್ವರದಿಂದ ಕೊನೆಗೊಂಡಿದೆ, ಆ ಅಲ್ಲ. ಆಯ್ತಾ? ಕಿತಾಬ್, ಕಿತಾಬೇ. ಇಲ್ಲಿ ಕೂಡ ಅ ಸ್ವರದಿಂದ ಕೊನೆಗೊಂಡಿದೆ. ಕಿತಾಬ್ ಅ ಅಷ್ಟೇ, ಆ ಅಲ್ಲ. ಮೇಜ್, ಮೇಜ್, ಮೇಜೆ, ಮೇಜೆ. ಸರಿನಾ? ನೆಕ್ಸ್ಟ್, ತಾ ಅಕ್ಷರದಿಂದ ಕೊನೆಗೊಳ್ಳುವ ಪದಗಳು ಸಾಮಾನ್ಯವಾಗಿ ಸ್ತ್ರೀಲಿಂಗದ ಪದಗಳಾಗಿರ್ತವೆ. ಉದಾಹರಣೆಗೆ ಸಫಲತಾ, ತಾ ಅಕ್ಷರದಿಂದ ಕೊನೆಗೊಂಡಿದೆ. ಸಫಲತಾ ಅಂದರೆ ಯಶಸ್ಸು, ಸಹಾಯತಾ ಅಂದರೆ ಸಹಾಯ, ಸುಂದರತಾ ಅಂದರೆ ಸೌಂದರ್ಯ, ಏಕತಾ ಅಂದರೆ ಏಕತೆ, ಸದಸ್ಯತಾ ಅಂದರೆ ಸದಸ್ಯತ್ವ, ಅವಶ್ಯಕತಾ ಅಂದರೆ ಅವಶ್ಯಕತೆ, ಮಿತ್ರತಾ ಅಂದರೆ ಸ್ನೇಹ, ಯೋಗ್ಯತಾ ಅಂದರೆ ಯೋಗ್ಯತೆ, ರಾಷ್ಟ್ರೀಯತಾ ಅಂದರೆ ರಾಷ್ಟ್ರೀಯತೆ, ಕ್ಷಮತಾ ಅಂದರೆ ಸಾಮರ್ಥ್ಯ.
ಆಯಿತಾ? ಈ ಎಲ್ಲ ಪದಗಳು ತಾ ಅಕ್ಷರದಿಂದ ಕೊನೆಗೊಂಡಿವೆ. ಅರ್ಥ ಆಯ್ತಾ? ಸೊ ಇವಿಷ್ಟು ನಿಯಮಗಳು. ಇವುಗಳನ್ನು ನೆನ್ಪಿಟ್ಕೊಂಡ್ರೆ ನೀವು ಸಾಮಾನ್ಯವಾಗಿ ಒಂದು ಪದದ ಲಿಂಗವನ್ನು ಪತ್ತೆ ಹಚ್ಚಬಹುದು. ಆಯಿತಾ? ಈಗ ಕೆಲವೊಮ್ಮೆ ಒಂದು ನಾಮಪದದ ಲಿಂಗವನ್ನು ಪತ್ತೆ ಹಚ್ಚಲಿಕ್ಕೆ ಆಗುವುದಿಲ್ಲ. ಉದಾಹರಣೆಗೆ ಪುಸ್ತಕಕ್ಕೆ ಕಿತಾಬ್, ಕಿತಾಬ್ ಅಂತ ಹೇಳ್ತೇವೆ. ಇದು ಯಾವ ಲಿಂಗಕ್ಕೆ ಸೇರಿದ್ದು ಅನ್ನುವುದು ಕೆಲವೊಮ್ಮೆ ಗೊತ್ತಾಗುವುದಿಲ್ಲ. ಅಂಥ ಸಮಯದಲ್ಲಿ ಹೆಚ್ಚು ಯೋಚನೆ ಮಾಡಲಿಕ್ಕಿಲ್ಲ, ಆಯಿತಾ? ಚಿಂತೆ ಪಡಲಿಕ್ಕಿಲ್ಲ. ವಾಕ್ಯದಲ್ಲಿರುವಂತಹ ಕರ್ತೃಪದ ಅಂದರೆ ಸಬ್ಜೆಕ್ಟ್ ಏನಿರ್ತದೆ ಅದರ ಲಿಂಗದ ಪ್ರಕಾರ ಈ ಲಿಂಗವನ್ನು ತಗೊಂಡು ವಾಕ್ಯವನ್ನು ರಚಿಸಬೇಕಷ್ಟೆ. ನೀವು ಇದು ಯಾವ ಲಿಂಗಕ್ಕೆ ಸೇರಿದ್ದು ಅಂತ ಯೋಚನೆ ಮಾಡ್ತಾ ಅಲ್ಲೇ ಕಾಲಹರಣ ಮಾಡಿದರೆ ಮುಂದೆ ಸಾಗಲಿಕ್ಕಾಗೋದಿಲ್ಲ. ಸರಿನಾ? ಇದರ ಬಗ್ಗೆ ನಾನು ಮುಂದೆ ಅಗತ್ಯ ಬಿದ್ದಾಗ ಇನ್ನಷ್ಟು ಹೇಳ್ತೇನೆ. ಅರ್ಥ ಆಯ್ತಾ? ಸರಿ, ಇಲ್ಲಿಗಿಷ್ಟು ಸಾಕು. ನಾನು ನಿಮಗೆ ಮುಂದಿನ ವಿಡಿಯೋಲಿ ಸಿಗ್ತೇನೆ. ಧನ್ಯವಾದಗಳು.